ನಮಸ್ತೆ, ಇದು ನನ್ನ ಬರ್ತಡೇ ಹಿಂದಿನ ಮಿನಿ ವ್ಲಾಗ. ಬರ್ತಡೇ ಹಿಂದಿನ ದಿನ ನಾವು ಏನಾದ್ರು ಗೋಲ್ಡನ್ನು ತಗೋ ಅಂತ ಹೇಳಿದ್ರು ನಮ್ಮ ಮನೆಯವರ, ನೋಡ್ಬೇಕಂತ ಹೋಗಿದ್ದೀವಿ. ನನಗೆ ಕೆಳಗಡೆ ಜುಮ್ಕಿ ಅದಾವು, ಮೇಲಗಡೆ ಹೂವು ಸ್ಟೋನ್ದು ಬೇಕಾಗಿದ್ದು, ಆ ಸ್ಟೋನ್ದು ಬೇಕಂತ ನೋಡ್ಬೇಕಂತ ಹೋಗಿದ್ದೀವಿ. ಆವಾಗ ನಮ್ಗೆ ಇದೊಂಥರ, ನಾನು ಇದನ್ನು ಫಸ್ಟ್ ಟೈಮ್ ನೋಡಿರುವಂಥದ್ದು. ಇದುವರೆಗೂ ನಾನು ಈ ಥರ ಹೂಗಳನ್ನ ನಾನು ಎಲ್ಲೂ ನೋಡಿಲ್ಲ. ಯಾಕಂದ್ರೆ ಗೋಲ್ಡ ಹೂವಿನ ಪ್ಲೇಟ್ ಐತಿ, ಆ ಪ್ಲೇಟಿಗೆ ನಾವು ಯಾವ ಕಲರ್ ಬೇಕೋ ಆ ಕಲರ ಹೂ ಮೇಲಿರುವಂಥ ಸ್ಟೋನನ್ನು ಚೇಂಜ್ ಮಾಡ್ಕೊಳ್ಳೋಂಥ ಆಪ್ಷನ್ ಇತ್ತು. ಇದು ಒಂಥರ ಯೂನಿಕ್ ಪೀಸ್ ಅಂತ ಅನ್ಸಿತ್ತು ನಮ್ಗೆ. ಯಾಕಂತಂದ್ರೆ ಯಾವ ಸಾರಿ ಯಾವ ಡ್ರೆಸ್ಸ ವೇರ್ ಮಾಡಿರ್ತೀವಲ್ಲ, ಅದಕ್ಕೆ ಮ್ಯಾಚ್ ಆಗಿ ನಾವು ಈ ಸ್ಟೋನ್ಗಳನ್ನ ಚೇಂಜ್ ಮಾಡ್ಕೊತ ಆಪ್ಷನ್ ಇಟ್ಟಿದ್ರು. ಈ ಸ್ಟೋನು ನಮ್ಗೆ ಸಪ್ರೇಟಾಗಿ ದುಡ್ಡನ್ನು ಪೇ ಮಾಡಿ ನಾವು ಈ ಸ್ಟೋನನ್ನು ಕೊಂಡ್ಕೋಬೋದು. ಅದ್ರ ಜೊತೆ ಒಂದು ಪೇರ್ ಅಷ್ಟೇ ಬಂದಿರ್ತೈತಿ. ಗ್ರೀನ್ ಐತಿ, ಮರೂನ್ ಐತಿ, ಆಮೇಲೆ ಬ್ಲ್ಯಾಕ, ಪಿಂಕ, ರೆಡ್ಡ, ಬ್ಲೂ, ಈ ಥರ ಕಲರ್ ಚೇಂಜ್ ಮಾಡ್ಕೋಬೋದು ನಾವು. ಎಲ್ಲ ಕಲರ್ ಸ್ಟೋನ್ ಅದಾವು, ಆ ಕಲರನ್ನು ಸಪ್ರೇಟಾಗಿ ದುಡ್ಡು ಕೊಟ್ಟು ಕೊಂಡ್ಕೋಬೋದು. ಆದ್ರೆ ಒಂದು ಏನಪ್ಪ ಅಂತಂದ್ರೆ ಇದನ್ನು ಇದನ್ನು ಮಾಡೋ ಸೆಟ್ ಮಾಡೋದನ್ನು ಒಂದು ಕೆಲಸ ಅಂತ ಅನ್ಬೋದು. ಯಾಕಂದ್ರೆ ಭಾಳ ಪೇಷನ್ಸ್ ಬೇಕು. ಪದೇ ಪದೇ ಕೈಯಿಂದ ಜಾರಿ ಅದು ಹೂವು ಮತ್ತು ಸ್ಟೋನ ಕೆಳಗಡೆ ಬೀಳಾತಿದ್ವು. ನನಗೆ ಅಂಗಡಿ ಒಳಗನೆ ಎರಡು ಸತಿನೂ ಪಿರ್ಕಿನೂ ಅಷ್ಟೇ ಉಚ್ಚಿ ಬೀಳಾತಿತ್ತು. ಯಾಕೋ ನಂಗೆ ಅದು ಬ ಬ್ಯಾಡಪ್ಪ, ಮತ್ತು ಇದು ಎಲ್ಲಿ ಗುದ್ದಾಡ್ಕೋತ ಕುಂಡ್ರೋದು, ಕಳೆಯೋದು ಅಂತ ಸಾಧ್ಯತೆ ಇರ್ತೈತೆ ಅಂತ ಅದನ್ನು ಕ್ಯಾನ್ಸಲ್ ಮಾಡಿದೆ. ಬೇಡ ಅಂತ ಪಿರ್ಕಿ ಚೇಂಜ್ ಮಾಡಿಕೊಡ್ರಿ ಅಂತ ಹೇಳಿದ್ವಿ. ಬ್ಯಾರೇದು ಮಜಬೂತ್ ಇದ್ದಿದ್ದು ಅದ್ರ ಜೊತೆ ಅವ ಬಂದಿರ್ತಾವ್ರಿ, ಚೇಂಜ್ ಮಾಡೋಕೆ ಬರಂಗಿಲ್ಲ ಅಂತ ಹೇಳಿದರು. ಅದಾದಮೇಲೆ ಫೈನಲಾಗಿ ನಮ್ಮ ಮನೆಯವರು ಟಿಕ್ಕಿನ ಡಿಸೈಡ್ ಮಾಡಿಬಿಟ್ರು. ಯಾಕಂದ್ರೆ ಮೊದಲೇ ಹಿಡ್ಕೊಂಡು ಅವರು ನಂಗೆ ಟಿಕ್ಕಿ ತಗೋ ತಗೋ ಅಂತ ಅನ್ನತ್ತಿದ್ರು. ಯಾಕಂದ್ರೆ ಟ್ರೆಡಿಷ್ನಲ್ ಡ್ರೆಸ್ ಅಂದ್ರೆ ನಂಗೆ ಭಾಳನ ಇಷ್ಟ, ಸಾರಿ ಅದ್ರ ಈ ಥರ ಎಲ್ಲ. ಅವಾಗೆಲ್ಲ ನಿನಗಿದು ಚಂದ ಆಗ್ತೈತಿ, ಸೂಟ್ ಆಗ್ತೈತಿ ನಿನಗಿದ, ಇದನ್ನು ತಗೋ ಅಂತ ಮೊದಲೇದು ಹಿಡಿದು ಹೇಳಾಕತ್ತಿದ್ರು. ನಾನು ಹಂಗೆ ತಳ್ಕೊತ ಬಂದಿದ್ನಿ, ಮುಂದೆ ನೋಡೋಣ ಮುಂದೆ ನೋಡೋಣ ಅಂತ. ಎಲ್ಲ ಆಭರಣಗಳು ಅದಾವೆ ನನ್ನ ಕಡೆ, ಏನು ತಗೊಳ್ಳಿ ಬೇಡ ಅನ್ನತ್ತಿದ್ನಿ. ಅವಾಗ ಈ ಥರದ್ದು ಒಂಥರ ಹೊಸ ಅನಿಸಿತ್ತು. ಆದರೆ ಇಲ್ಲಿ ಈ ಅಂಗಡಿ ಒಳಗೆ ಎರಡು ಪೀಸ್ ಇದ್ದು, ಎರಡು ಪೀಸ್ ಇರೋದ್ರಿಂದ ಮತ್ತೊಂದು ಆಪ್ಷನ್ನ ಮತ್ತೊಂದು ವೆರೈಟಿ ಇರಲಿಲ್ಲ. ಅದಕ್ಕೆ ನಾವು ಯಾವ ಥರ ಬೇಕು ಅದನ್ನು ಹೇಳಿ ಆರ್ಡ್ರ್ ಕೊಟ್ಟ ಇದು ಮಾಡಿದ್ದೀವಿ. ಫೈನಲಾಗಿ ಅದನ್ನು ಮಾಡಿದ್ದೀವಿ. ಅದಾದಮೇಲೆ ಮತ್ತೆ ನಾನು ಒಂದೆರಡು ಜೊತೆ ಡ್ರೆಸ್ ತೊಗೋಬೇಕಂತ ಇಲ್ಲಿ ಅಂಗಡಿಗೆ ಬಂದಿದ್ದೀವಿ. ಡ್ರೆಸ್ಸನ್ನು ನಾನು ತೊಗೊಂಡು ನನಗೆ ಯಾವ ಥರ ಡ್ರೆಸ್ಸನ್ನು ಹುಡ್ಕಾತಿದ್ನಲ್ಲ ಅದೇ ಹೋದ ತಕ್ಷಣ ಇಷ್ಟ ಆಗಿಬಿಟ್ಟು ಅಲ್ಲೂ ಟೈಮನ್ನು ಜಾಸ್ತಿ ವೇಸ್ಟ್ ಮಾಡಲಿಲ್ಲ. ಯಾಕಂದ್ರೆ ಹೊರಗಡೆ ಸಿಕ್ಕಾಪಟ್ಟೆ ಮಳೆ ಹತ್ತಿತ್ತು. ಇಲ್ಲಿ ಮಳೆನ ಜಾಸ್ತಿ ಇರ್ತೈತಿ. ಹೊರಗಡೆ ಹೋಗಿ ಏನಾದರೂ ಶಾಪಿಂಗ್ ಮಾಡ್ಕೊಂಡು ಬರೋದಂದ್ರೆ ಮಳೆಗಾಲದಾಗ ಒಂದು ಸ್ವಲ್ಪ ಕಷ್ಟದ ಕೆಲಸನ. ಅದಕ್ಕೆ ನಾವು ಬೆಳಗ್ಗೆ ಅಂದ್ರೆ ಗೋಲ್ಡ್ ಡ್ರೆಸ್ ಅಂತ ಹೊರಗಡೆನೇ ಇದ್ದೀವಿ ಇಡೀ ದಿನ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಬಂದೀವಿ. ಹಂಗನ ಆನ್ಲೈನ್ದಾಗ ಸಾರಿನೂ ನಾನು ಎರಡು ಸಾರಿನ ಬುಕ್ ಮಾಡಿದ್ದೆ, ಅದು ಬಂದಿತ್ತು ಬೆಳಗ್ಗೆ. ಅದನ್ನ ವೇರ್ ಮಾಡ್ಕೊಂಡು ಮಳೆ ಜಾಸ್ತಿನೇ ಇತ್ತು, ಪಟಾಪಟ್ ಅಂತ ದೇವಸ್ಥಾನಕ್ಕೆ ಹೋಗಿ ಬಂದೀವಿ ಬೆಳಗ್ಗೆ. ಸಾಯಂಕಾಲ ಏನಿಲ್ಲ, ಹೊರಗಡೆ ರೆಸ್ಟೋರೆಂಟ್ ಒಳಗೆ ಊಟ ಮಾಡ್ಕೊಂಡು ಕೇಕ್ ಕಟ್ಟಕ್ಕೆ ಕಟ್ಟೆಲ್ಲ ಮಾಡ್ಕೊಂಡು ಎಂಜಾಯ್ ಮಾಡಿದ್ದೀವಿ ನಮ್ಮ ಫ್ಯಾಮ್ಲಿ ಜೊತೆ ಅಷ್ಟೇ. ಇವತ್ತಿನ ಮಿನಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. Thank you.